ಗುರುಗಳು ಅಮರರಾಗಿದ್ದಾರೆ. ಶ್ರೀಗಳು ತೋರಿಸ್ಕೊಟ್ಟ ಸಾಮಾಜಿಕ ಕ್ರಾಂತಿ, ವೈಯಕ್ತಿಕ ವೈಚಾರಿಕ ಕ್ರಾಂತಿ ಹಾಗೂ ಆಧ್ಯಾತ್ಮಿಕ ಕ್ರಾಂತಿ ಪ್ರತಿಯೊಂದು ತಲೆಮಾರಿಗೂ ಒಂದು ದಾರಿದೀಪವಾಗಿ ನಡ್ಕೊಂಡು ಹೋಗ್ತದೆ. ಮುಂದೆ ಅವರು ಹಾಕಿರ್ತಕ್ಕಂಥ, ಮಾಡಿರ್ತಕ್ಕಂಥ ಸೇವೆ ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಅವರು ಹೇಳ್ಕೊಟ್ಟಿರ್ತಕ್ಕಂಥ ಜ್ಞಾನ, ಶಿವ ಜ್ಞಾನ, ದೊಡ್ಡ ಶಿವಯೋಗಿಗಳು ಈ ಈ ಶತಮಾನದ ಎಲ್ಲ ಜನಗಳ ಬಾ ದೊಡ್ಡ ಪುಣ್ಯ ಅನ್ಬೇಕು. ಅವರ ಸಮಕಾಲೀನದಲ್ಲಿ ಇರ್ತಕ್ಕಂಥ, ಹುಟ್ಟಿರ್ತಕ್ಕಂಥ ಎಲ್ಲ ಪ್ರಜೆಗಳು ಹಿರಿಮೆಯಿಂದ ನೆನೆಸ್ಕೊಳ್ತಕ್ಕಂಥ ಅವರದು. ಅವರ ಆಶೀರ್ವಾದ ಮುಂದೆಯೂ ಎಲ್ಲರಿಗೂ ಹೀಗೆ ಸಿಗ್ತಾ ಇರ್ತದೆ ಅಂತ ನಾನು ಭಾವಿಸ್ತೀನಿ. ಗುರುಗಳು ಅಮರರಾಗಿದ್ದಾರೆ. ಶ್ರೀಗಳು ತೋರಿಸ್ಕೊಟ್ಟ ಸಾಮಾಜಿಕ ಕ್ರಾಂತಿ, ವೈಯಕ್ತಿಕ ವೈಚಾರಿಕ ಕ್ರಾಂತಿ ಹಾಗೂ ಆಧ್ಯಾತ್ಮಿಕ ಕ್ರಾಂತಿ ಪ್ರತಿಯೊಂದು ತಲೆಮಾರಿಗೂ ಒಂದು ದಾರಿದೀಪವಾಗಿ ನಡ್ಕೊಂಡು ಹೋಗ್ತದೆ. ಮುಂದೆ ಅವರು ಹಾಕಿರ್ತಕ್ಕಂಥ, ಮಾಡಿರ್ತಕ್ಕಂಥ ಸೇವೆ ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಅವರು ಹೇಳ್ಕೊಟ್ಟಿರ್ತಕ್ಕಂಥ ಜ್ಞಾನ, ಶಿವ ಜ್ಞಾನ, ದೊಡ್ಡ ಶಿವಯೋಗಿಗಳು ಈ ಈ ಶತಮಾನದ ಎಲ್ಲ ಜನಗಳ ಬಾ ದೊಡ್ಡ ಪುಣ್ಯ ಅನ್ಬೇಕು. ಅವರ ಸಮಕಾಲೀನದಲ್ಲಿ ಇರ್ತಕ್ಕಂಥ, ಹುಟ್ಟಿರ್ತಕ್ಕಂಥ ಎಲ್ಲ ಪ್ರಜೆಗಳು ಹಿರಿಮೆಯಿಂದ ನೆನೆಸ್ಕೊಳ್ತಕ್ಕಂಥ ಅವರದು. ಅವರ ಆಶೀರ್ವಾದ ಮುಂದೆಯೂ ಎಲ್ಲರಿಗೂ ಹೀಗೆ ಸಿಗ್ತಾ ಇರ್ತದೆ ಅಂತ ನಾನು ಭಾವಿಸ್ತೀನಿ.